ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಮಹತ್ತರ ತಿರುವು ಸಿಕ್ಕಿದೆ. ಎರಡು ವರ್ಷದ ಹಿಂದೆಯೇ ಮಹೇಶ್ ಶೆಟ್ಟಿ Thimarody ಮನೆಗೆ ಚಿನ್ನಯ್ಯ ಬಂದಿದ್ದ ವಿಡಿಯೋ ರಿಲೀಸ್ ಆಗಿದೆ.
ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಹೆಣ ಹಾಕುದು. ಇಲ್ಲಿ ನೇತ್ರಾವತಿ ಹತ್ತಿರ ಲೆಕ್ಕವೇ ಇಲ್ಲ, ಹೊಳೆ ಬದಿಯಲ್ಲೆಲ್ಲ ಹಾಕುದು ಲೆಕ್ಕವೇ ಇಲ್ಲ.
ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ನಾಲ್ಕು ವಿಡಿಯೋ ರಿಲೀಸ್. ಧರ್ಮಸ್ಥಳದಲ್ಲಿ ಹೊತ್ತಿರೋ ಬುರುಡೆ ಪ್ರಕರಣದ ಜ್ವಾಲೆ ಕಾಡ್ಗಿಚ್ಚಿನಂತೆ ಹಬ್ಬೋದಕ್ಕೆ ಶುರುವಾಗಿದೆ. ದಿನಕ್ಕೊಂದರಂತೆ ಹೊಸ ಹೊಸ ತಿರುವುಗಳು ಸಿಗ್ತಾಗಿದ್ದು, ಬಂಗ್ಲೆ ಗುಡ್ಡದಲ್ಲಿ ರಾಶಿ ರಾಶಿ ಬುರುಡೆಗಳು ಸಿಕ್ಕ ಬೆನ್ನಲ್ಲೇ ಚಿನ್ನಯ್ಯನ ವಿಡಿಯೋ ಹಲ್ಚಲ್ ಎಬ್ಬಿಸಿದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲೇ Thimarody ಮನೆಗೆ ಬಂದಿದ್ದ ಚಿನ್ನಯ್ಯನ ಸರಣಿ ವಿಡಿಯೋಗಳನ್ನು ಒಂದೊಂದಾಗಿಯೇ ಹೊರಬಿಟ್ಟಿದ್ದಾರೆ.
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳಿದ್ವಿ, ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದು ಅಲ್ಲದೆ
ವಿಡಿಯೋ ನಂಬರ್ ಒನ್, Thimarody ಮುಂದೆ ಪೋಸ್ಟ್ ಮಾರ್ಟಂ ರಹಸ್ಯ.
ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಹೆಣ ಹಾಕುದು.
ಧರ್ಮಸ್ಥಳದ ಬುರುಡೆ ಪ್ರಕರಣದಲ್ಲಿ ಚಿನ್ನಯ್ಯ ಪಾತ್ರಧಾರಿಯಾದ್ರೆ ಇದರ ಸೂತ್ರಧಾರಿ ಮಹೇಶ್ ಶೆಟ್ಟಿ Thimarody ಅಂತ ಆರೋಪಿಸಲಾಗ್ತಿದೆ. ಆದ್ರೆ ಈ ಮೂರು ವಿಡಿಯೋಗಳು ಹೊರಬೀಳ್ತಿದ್ದಂತೆ ಎಲ್ಲ ಆರೋಪಗಳಿಗೆ ಹೊಸ ಸ್ವರೂಪ ಸಿಕ್ಕಿದೆ. ಚಿನ್ನಯ್ಯನ ಹಿಂದಿದ್ದದ್ದು ನಾವಲ್ಲ, ಆತನೇ ಹುಡ್ಕೊಂಡು ಬಂದಿದ್ದ ಅಂತ Thimarody ಟೀಮ್ ತಿರುಗುಬಾಣ ಬಿಟ್ಟಿದೆ. ರಿಲೀಸ್ ಆದ ಮೊದಲ ವಿಡಿಯೋದಲ್ಲಿ ಚಿನ್ನಯ್ಯನೇ ಹತ್ತಾರು ವಿಷಯಗಳನ್ನ ಬಿಚ್ಚಿಟ್ಟಿದ್ದಾನೆ.
ಅದು ನಾನು ಹೇಳ್ಬೇಕಂದ್ರೆ ತುಂಬಾ ಕತೆ ಉಂಟು. ನಮಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು.
ಮಹೇಶ್ ಶೆಟ್ಟಿ Thimarody ಮನೆಗೆ ಬಂದಿದ್ದ ಚಿನ್ನಯ್ಯ, ನಾನೇ ಹೆಣ ಹೂಳುತ್ತಿದ್ದೆ, ಹೆಣ ಹೂಳೋ ಜಾಗಕ್ಕೆ ಪೊಲೀಸರು ಬರ್ತಿರ್ಲಿಲ್ಲ ಎಂದಿದ್ದ. ನಾವೇ ಹೆಣ ಹೂತು ಬರುತ್ತಿದ್ದೆವು, ಹೆಣಕ್ಕೆ ಯಾವುದೇ ಸಂಪ್ರದಾಯ ಮಾಡ್ತಿರ್ಲಿಲ್ಲ, ನನ್ನ ಕೈಯಿಂದಲೇ ಪೋಸ್ಟ್ ಮಾರ್ಟಂ ಮಾಡಿಸ್ತಿದ್ರು, ಡಾಕ್ಟರ್ ಬರ್ತಿರ್ಲಿಲ್ಲ, ಕಾಂಪೌಂಡರ್ ಬರ್ತಿದ್ದ, ನಮಗೆ ಅನ್ಯಾಯವಾಗಿದೆ, ಅದು ದೇವರಿಗೆ ಗೊತ್ತು. ಅಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ಮೂರುವರೆ ಲಕ್ಷ ಕೊಡಬೇಕು, ರಕ್ತ ಬರೋ ಹಾಗೆ ನನ್ನ ಕೈಯಿಂದ ಹೊಡೆಸಿದ್ದಾರೆ ಎಂದಿದ್ದಾನೆ.
ನಾನು ಅಷ್ಟು ವರ್ಷ ಮಾಡಲಿಕ್ಕೆ ಮೂರುವರೆ ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತಿರ್ಲೇಬೇಕಲ್ಲ.
ಆ ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ.
ಅಲ್ಲ.
ವಿಡಿಯೋ ನಂಬರ್ ಟೂ, ಚಿನ್ನಯ್ಯ ಬಿಚ್ಚಿಟ್ಟ ಗೋಮಟ ಬೆಟ್ಟದ ರಹಸ್ಯ.
ಅಲ್ಲಿ ಗೋಮಟ ಬೆಟ್ಟದಿಂದ ಆ ಗೋಮಟ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ, ಈ ಕಡೆ ಪಾಂಗಲ ಕಿಳಿ.
ಇನ್ನು Thimarody ಮುಂದೆ ಹಲವು ವಿಷಯಗಳನ್ನ ಹೇಳ್ಕೊಂಡಿದ್ದ ಚಿನ್ನಯ್ಯ ಎರಡನೇ ವಿಡಿಯೋದಲ್ಲೂ ಹಲವಾರು ರಹಸ್ಯ ಸಂಗತಿಯನ್ನ ಬಿಚ್ಚಿಟ್ಟಿದ್ದ. ಅದನ್ನೆಲ್ಲ Thimarody ರೆಕಾರ್ಡ್ ಮಾಡ್ಕೊಂಡಿದ್ರು. ಅದೇ ಈಗ ಹತ್ತಾರು ಕತೆ ಹೇಳ್ತಿವೆ.
ಗೋಮಟ ಬೆಟ್ಟದಲ್ಲಿ ಎಪ್ಪತ್ತಕ್ಕೂ ಅಧಿಕ ಶವ ಹೂತಿದ್ದೆ ಅಂತ ಚಿನ್ನಯ್ಯನೇ ಹೇಳಿದ್ದು. ಕೇರಳ ಮೂಲದ ಮಹಿಳೆ ಹೆಣ ಹೂತು ಹಾಕಿದ್ದೆ. ತರಕಾರಿ ತರುವ ಗಾಡಿಯಲ್ಲಿ ಹೆಣ ಸಾಗಿಸಿದ್ದೆವು. ನೇತ್ರಾವತಿ ತೀರದಲ್ಲಿ ಅದೆಷ್ಟು ಹೆಣ ಹೂತಿದ್ದೆವೋ ಲೆಕ್ಕವೇ ಇಲ್ಲ ಎಂದಿದ್ದಾನೆ.
ಇಲ್ಲಿ ನೇತ್ರಾವತಿ ಹತ್ರ ಲೆಕ್ಕವೇ ಇಲ್ಲ, ಹೊಳೆ ಬದಿಯಲ್ಲೆಲ್ಲ ಹಾಕಿದ್ರು ಲೆಕ್ಕವೇ ಇಲ್ಲ. ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲಿಮೆಂಟರಿ ಶಾಲೆ ಹತ್ರ ಒಂದು ಈ ಕಡೆ ಭಟ್ರದು ಮನೆ,
ವಿಡಿಯೋ ನಂಬರ್ ತ್ರೀ, ಬಾಹುಬಲಿ ಬೆಟ್ಟದ ಬುಡದಲ್ಲಿ ಕೇರಳ ರಹಸ್ಯ.
ಮತ್ತೆ ಆ ಬಾಹುಬಲಿ ಬೆಟ್ಟದ ಟರ್ನಲ್ಲಿ ಹೀಗೆ ಒಂದು ಹೆಂಗಸು ವೈಟ್ ಸೀರೆ ಉಟ್ಟದ ಹೆಂಗಸು, ಅದು ಕೇರಳ ಹೆಂಗಸು.
ಚಿನ್ನಯ್ಯನ ಮೂರನೇ ವಿಡಿಯೋದಲ್ಲಿ ಬಾಹುಬಲಿ ಬೆಟ್ಟದ ಬುಡದಲ್ಲಿ ಹೂತು ಹಾಕಿದ್ದ ಹೆಣದ ಕತೆ ಬಿಚ್ಚಿಟ್ಟಿದ್ದಾನೆ. ಬಾಹುಬಲಿ ಬೆಟ್ಟದ ಬಳಿ ಕೇರಳ ಮಹಿಳೆ ಹೆಣ ಹೂತು ಹಾಕಿದ್ದೆ. ಕೇವಲ ಎರಡು ಮೂರು ಅಡಿ ಗುಂಡಿ ತೆಗೆದು ಹೆಣ ಹೂತಿದ್ದೆ. ಭಟ್ರು ಹೋಟೆಲ್ ಬಳಿಯೂ ಒಂದು ಹೆಣ ಸಿಕ್ಕಿತ್ತು. ಹನ್ನೆರಡು ಹದಿನಾಲ್ಕು ವರ್ಷದ ಹುಡುಗಿಯ ಶವವನ್ನ ಮಣ್ಣು ಮಾಡಿದ್ದೆ. ಪೊಲೀಸರು ಯಾರೂ ಬಂದಿರಲಿಲ್ಲ. ಟ್ರಾನ್ಸ್ಫಾರ್ಮರ್ ಬಳಿ ಒಂಬತ್ತು ಹೆಣವನ್ನು ಹೂತು ಹಾಕಿದ್ದೆ. ಗನ್ನಿದ್ದವರು ರಕ್ಷಣೆ ಕೊಟ್ರೆ ಜಾಗ ತೋರಿಸ್ತೇನೆ ಅಂತ ಚಿನ್ನಯ್ಯ ಹೇಳಿದ್ದು. ಇದಕ್ಕೆ Thimarody ಕೋರ್ಟ್ನಿಂದ ಭದ್ರತೆ ಕೊಡಿಸ್ತೇನೆ ಎಂದಿದ್ರು.
ನನಗೆ ಯಾರಾದರೂ ಗನ್ನಿದ್ದವರು ರಕ್ಷಣೆಗೆ ಇದ್ರೆ ನಾನು ಬೇಕಾದ್ರೆ ತೋರಿಸ್ತೇನೆ.
ಗನ್ನಲ್ಲ, ನಿಮಗೆ ಒಂದೊಂದಲ್ಲ, ನಿಮಗೆ ಕೋರ್ಟ್ ಕೋರ್ಟಿನಿಂದಲೇ ಆದೇಶ ಮಾಡಿಸಿ ಗನ್ಮೆನ್ ಕೊಡಿಸ್ತೇವೆ ನಾವು.
ನಾನು
ವಿಠಲ್ ಗೌಡ ಮೇಲೆ ಚಿನ್ನಯ್ಯ ಪತ್ನಿ ಬಾಂಬ್.
ಅಷ್ಟು ಜನ ಬಂದು ನಮಗೆ ಇವಾಗ ಮನೆನೇ ಖಾಲಿ ಮಾಡಂತ ಹೇಳ್ತಾರೆ. ನಾನು
Thimarody ಮನೆಗೆ ಚಿನ್ನಯ್ಯನೇ ಹೋಗಿದ್ದ ಅನ್ನೋದನ್ನ ಈ ವಿಡಿಯೋಗಳು ಹೇಳ್ತಿದ್ದಂತೆ ಚಿನ್ನಯ್ಯನ ಎರಡನೇ ಪತ್ನಿ ಮಲ್ಲಿಕಾ ಹೊಸ ಬಾಂಬ್ ಹಾಕಿದ್ದಾರೆ. ವಿಠಲ್ ಗೌಡನೇ ನಮ್ಮನ್ನು ಮಹೇಶ್ ಶೆಟ್ಟಿ ಬಳಿ ಕರೆದುಕೊಂಡು ಹೋಗಿದ್ದು. ನಾವು ಹೋದಾಗ ಅದು ಮಹೇಶ್ ಶೆಟ್ಟಿ ಮನೆ ಅಂತ ಗೊತ್ತಿರಲಿಲ್ಲ. ಸ್ವಲ್ಪ ಕೆಲಸ ಆಗಿದೆ ಅಂತ ವಿಠಲ್ ಗೌಡನೇ ಕರೆದುಕೊಂಡು ಹೋಗಿದ್ದ ಅಂತ ಆರೋಪ ಮಾಡಿದ್ದಾರೆ.
ನಾನು ಯಾರ ಮನೇಲಿ ಹೋಗಿರೋದು? ಗ್ರೀಸ್ ಮಟನ್ ಅವ್ರ ಮನೇಲಿ ಇರೋದ, ಅಲ್ಲ Thimarody ಮನೇಲಿ ಇರೋದ, ಸೌಜನ್ಯ ಅವ್ರ ಮನೇಲಿ ಇರೋದ? ಹಾಂ, ಅವನೆಲ್ಲ ದುಡ್ಡು ಮಡಗಿರೋ ಅವರನ್ನ, ಅವನೆಲ್ಲ ಬಿಲ್ಡಿಂಗ್ ಮಡಗಿರೋರು. ನಾವು ಗುಡ್ಸೆ ಕೆಲಸ ಮಾಡಿಕೊಂಡು ಟಾಯ್ಲೆಟ್ ಕಲ್ಕೊಂಡಿರೋವ್ರಿಗೆ ನಮ್ಗೆ ಇದಾಯ್ತದ ಅವನಿಗೆ.
ವಿಡಿಯೋ ನಂಬರ್ ಫೋರ್, ಸೌಜನ್ಯ ಸಾವಿನ ವಿಷಯ ಬಿಚ್ಚಿಟ್ಟ ಚಿನ್ನಯ್ಯ. ಚಿನ್ನಯ್ಯನ ನಾಲ್ಕನೇ ವಿಡಿಯೋದಲ್ಲಿ ಸೌಜನ್ಯ ಸಾವಿನ ಬಗ್ಗೆಯೂ ಚಿನ್ನಯ್ಯ ಮಾತನಾಡಿದ್ದಾನೆ. ಸಿಕ್ಕ ಹಣವನ್ನ ಕುಟುಂಬಕ್ಕೆ ಕೊಡಲಿಲ್ಲ, ನಾವೆಲ್ಲ ಹೋದ್ವಿ, ಯಾರನ್ನೂ ನೋಡಲು ಬಿಡಲಿಲ್ಲ. ಪೊಲೀಸ್ ಮಾತ್ರ ಹೆಣದ ಬಳಿ ಹೋದ್ರು. ಸಾಕ್ಷಿ ನಾಶ ಮಾಡಿದ್ರೋ ಏನು ಮಾಡಿದ್ರೋ ಗೊತ್ತಿಲ್ಲ. ಸೌಜನ್ಯ ತಾಯಿಗೆ ಮಾನಸಿಕ ಕಾಯಿಲೆ ಅಂದ್ರು. ಹೆಣ ತೆಗೆಯೋ ಮುನ್ನವೇ ಸೌಜನ್ಯ ತಾಯಿಯನ್ನ ಕರ್ಕೊಂಡು ಹೋದ್ರು. ನಮ್ಮ ಮುಂದೆಯೇ ಬೆಳೆದ ಮಗು ಅದು. ರಸ್ತೆಗೆ ಬಿದಿರು ಡ್ರಮ್ ಇಟ್ಟು ಬಂದೋಬಸ್ತ್ ಮಾಡಿದ್ರು. ನಿಮ್ಮ ಫ್ಯಾಮಿಲಿಗೆ ಎಣಿಸಲಾಗದಷ್ಟು ಹಣ ಕೊಡ್ತೇವೆ ಅಂದ್ರು ಅಂತ ವಿಡಿಯೋದಲ್ಲಿ ಮಾತಾಡಿದ್ದಾರೆ.
ನಿಮಗೆ ನಿಮ್ಮ ಫ್ಯಾಮಿಲಿಗೆ ಎಣ್ಸಿ ನೋಡದಂಥ ಕಾಸು ನಾವು ಕೊಡಿಸ್ತೇವೆ. ಬೀಟ್ ಕೇಸ್ ಬೀಟ್ ಕೇಸ್ ನಿಮ್ಮ ಮನ ಕನಸಿನಲ್ಲಿ ನೋಡದಂಥದ್ದು ನಾವು ಕೊಡ್ತೀವಿ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ Thimarody ಹಾಗೂ ತಂಡದ ವಿರುದ್ಧ ಕೋಕ ಗೂಂಡಾ ಕಾಯ್ದೆ ಅಡಿಯಲ್ಲಿ ಎಸ್ಐಟಿಗೆ ದೂರು ದಾಖಲಾಗಿದೆ. ಕೋಲಾರದ ಜಿಲ್ಲಾ ಜನಪರ ವೇದಿಕೆ ದೂರು ನೀಡಿದ್ದು, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ Thimarody ಮಟ್ಟಣ್ಣನವರ್, ವಿಠಲ್ಗೌಡ, ಸಮೀರ್, ಜಯಂತ್ ವಿರುದ್ಧ ದೂರು ನೀಡಿದ್ದಾರೆ. ಒಟ್ನಲ್ಲಿ ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಕ್ತಿದ್ದು, ಅಸಲಿ ಕಹಾನಿ ಏನು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಕ್ಯಾಮ್ರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ಆತ ಯೂಟ್ಯೂಬ್ನಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದ. ಉತ್ತರ ಕರ್ನಾಟಕದ ದೇಸಿ ಸೊಗಡನ್ನೇ ಇಟ್ಕೊಂಡು ನೂರಾರು ವಿಡಿಯೋ ಮಾಡಿದ್ದ. ಇದೇ ಕಾಮಿಡಿ ನಟನೀಗ ಮದುವೆ ವಿಷಯಕ್ಕೆ ದೊಡ್ಡ ಸುದ್ದಿಯಾಗಿದ್ದಾನೆ.
ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಉತ್ತರ ಕರ್ನಾಟಕ ಭಾಗದ ಫೇಮಸ್ ಯೂಟ್ಯೂಬರ್. ಕಾಮಿಡಿ ವಿಡಿಯೋ ಮೂಲಕವೇ ಲಕ್ಷಾಂತರ ಅಭಿಮಾನಿಗಳನ್ನ ಸಂಪಾದಿಸಿರುವ ಜವಾರಿ ಹೈದ. ಈತನ ವಿಭಿನ್ನ ಮ್ಯಾನರಿಸಂಗೆ ನಗದವರೇ ಇಲ್ಲ. ದೇಸಿ ಭಾಷೆಯನ್ನ ಬಳಸಿಕೊಂಡು ನೂರಾರು ವಿಡಿಯೋ ಮಾಡಿ ಗೆದ್ದ ದೇಸಿ ಪ್ರತಿಭೆ ಈತ. ಈತನ ಯೂಟ್ಯೂಬ್ ಚಾನೆಲ್ಗೆ ಇಪ್ಪತ್ತು ಲಕ್ಷದ ಮೂವತ್ತೊಂಬತ್ತು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ. ಇದ್ರಲ್ಲೇ ಗೊತ್ತಾಗುತ್ತೆ ಈತ ಎಷ್ಟು ಫೇಮಸ್ ಅನ್ನೋದು. ಹೆಸರು ಮಾಡೋದಕ್ಕೆ ಟ್ಯಾಲೆಂಟ್ ಮುಖ್ಯ, ಅಂದ ಚಂದ ಮುಖ್ಯ ಅಲ್ಲ ಅನ್ನೋದನ್ನ ತೋರಿಸಿಕೊಟ್ಟ ಇದೇ ಮುಕಳೆಪ್ಪ ಯೂಟ್ಯೂಬ್ ಮೂಲಕವೇ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಿದ್ದಾರೆ. ಎಷ್ಟು ದಿನ ಕಾಮಿಡಿ ವಿಡಿಯೋ ಮೂಲಕ ಸದ್ದು ಮಾಡ್ತಾ ಇದ್ದಂತ ಮುಕಳೆಪ್ಪ ಈಗ ಮದ್ವೆ ವಿಷಯಕ್ಕೆ ಸುದ್ದಿಯಲ್ಲಿದ್ದಾರೆ. ಈತನ ವಿರುದ್ಧ ಲವ್ ಜಿಹಾದ್ ಆರೋಪ ಕೇಳಿ ಬರೋದಕ್ಕೆ ಶುರುವಾಗಿದೆ.
ಡಿಜೆ ತರ್ಸಾಕತ್ತೀವಿ, ಒಂದ್ ಹಾಡ್ ಮಾಡಿಸಿ ಬಿಡ್ತೀವ್ರಿ ನಿಮ್ ಮ್ಯಾಲೆ. ಕಾರ್ಪೊರೇಟರ್ ಕಾರ್ಪೊರೇಟರ್ ಟ್ರಾ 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 ಕಾರ್ಪೊರೇಟರ್ ಕಾರ್ಪೊರೇಟರ್ ಟ್ರಾ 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 ಟ್ರಾ.
ಹಾಸ್ಯ ನಟ ಮುಕಳೆಪ್ಪ ವಿಡಿಯೋ ಅಂದ್ರೆ ಲಕ್ಷ ಲಕ್ಷ ಜನ ನೋಡ್ತಾರೆ. ಒಂದೊಂದು ವಿಡಿಯೋದಲ್ಲೂ ಕೂಡ ಒಂದೊಂದು ಕಂಟೆಂಟ್. ಉತ್ತರ ಕರ್ನಾಟಕ ಭಾಗದ ದೈನಂದಿನ ವಿಷಯವನ್ನೇ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದ ಮುಕಳೆಪ್ಪಗೆ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಹೀಗಾಗಿ ಈತ ಮಾಡುವಂತ ಪ್ರತಿ ವಿಡಿಯೋವೂ ಕೂಡ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡಿತಾ ಇದೆ. ಹೀಗಾಗಿನೇ ಈತ ಕಟ್ಕೊಂಡಿದ್ದಂತ ಟೀಮ್ನಲ್ಲಿ ಈ ಹೆಣ್ಣುಮಗಳು ಕೂಡ ಇದ್ದಾಳೆ. ಇವರಿಬ್ಬರು ಸೇರ್ಕೊಂಡು ಹಲವು ವಿಡಿಯೋಗಳನ್ನ ಮಾಡಿದ್ದಾರೆ. ಎಷ್ಟು ದಿನ ಇವರಿಬ್ಬರು ಬರೀ ಕಲಾವಿದರು ಅಂತ ಎಲ್ರೂ ಅಂದ್ಕೊಂಡಿದ್ರು. ಆದ್ರೆ ಇವರಿಬ್ಬರು ಗಂಡ ಹೆಂಡತಿ ಅನ್ನುವಂಥ ಸುದ್ದಿ ದೊಡ್ಡದಾಗಿ ಹಬ್ಬಿದೆ. ಅದರಲ್ಲೂ ಹಿಂದೂ ಯುವತಿಯನ್ನ ಲವ್ ಜಿಹಾದ್ ಬಲೆಗೆ ಕೆಡವಿಕೊಂಡು ಮದುವೆ ಆಗಿದ್ದಾನೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಜೂನ್ ಐದನೇ ತಾರೀಕು ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡಾದ ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಇದೇ ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಹಾಗೂ ದೀಪಿಕಾ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾರೆ. ಈ ವಿಷಯ ಈಗ ಬಜರಂಗದಳ ಸದಸ್ಯರಿಗೆ ಗೊತ್ತಾಗ್ತಾ ಇದ್ದಂತೆ ಲವ್ ಜಿಹಾದ್ ಆರೋಪವನ್ನ ಮಾಡ್ತಾ ಇದ್ದು ನಕಲಿ ದಾಖಲೆ ಸೃಷ್ಟಿಸಿ ಮದುವೆ ಆಗಿದ್ದಾನೆ. ದೀಪಾಳನ್ನ ಮದುವೆಯಾದ ಬೆನ್ನಲ್ಲೇ ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡ್ತಿದ್ದಾನೆ ಅಂತ ಸಿಡಿದೆದ್ದಿದ್ದಾರೆ. ಅಷ್ಟೇ ಅಲ್ಲ, ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ಸಹ ದಾಖಲಿಸಿದ್ದಾರೆ.
Hindu ಹುಡುಗಿಗೆ ಹಿಂದೂ ಅವ್ರ ಮನೆಗೆ ಕರ್ಕೊಂಡು ಹೋಗಿ ದಮ್ ಕೊಟ್ಟೆ, ನಾವು ನಿಮಗೇನು ಹೇಳಿದ್ರೆ ಕೇಳ್ತಿರಿಲ್ಲೋ, ಇಲ್ಲ ಅಂದ್ರೆ ನೀವು ಮದುವೆ ಆಗ್ಬೇಕು, ಇಲ್ಲಾಂದ್ರೆ ಆಮೇಲೆ ಇದನ್ನ ಮಾಡ್ತೇವೆ. ದಮ್ ಕೊಟ್ಟೆ ಅವ್ರ ಮನ್ಯಾನವ್ರಿಗೆ ಹೇಳಿ ಕರ್ಕೊಂಡು ಆ ಹುಡುಗಿಗೆ ಏನು ಹೇಳ ಹುಡುಗಿ ಏನು ಹೇಳಾಳ ಅಂದ್ರೆ ಮನ್ಯಾಗ ನಾವು ದಾಂಡೇಲಿ ಹೋಗ್ತೀವಿ ಅಂತ ಹೇಳ್ಯಾರ. ಇವರೆಲ್ಲ ಮುಂಡಗೋಡು ಹೋಗಿ ಸಬ್ ರಿಜಿಸ್ಟರ್ ಮದುವೆ ಆಗ್ಯಾರ. ಇದು ನೋಡ್ರಿ, ಇದರ ಫೇಕ್ ಡಾಕ್ಯುಮೆಂಟ್, ಅಡ್ರೆಸ್ನು ಚೇಂಜ್ ಐತಿ. ಅಡ್ರೆಸ್ ಏನೈತಿ, ಗಾಂಧಿನಗರ ಮುಂಡಗೋಡ್ ಅಂತ ಐತಿ. ಅವನು ರೆಸಿಡೆನ್ಸಿ ಇರೋದು ಇಲ್ಲಿ ಇದ್ರಾಗ ಹುಬ್ಳಿ ಸಾರಿ ಧಾರವಾಡ ಹೆಬ್ಬಳ್ಳಿ ಫಾರ್ಮ್ ಕಡೆ ಬಾಜು ಹಿಂದ್ಗಡೆ ಐತಿ. ಆ ರೂರಲ್ ಸ್ಟೇಷನ್ ಅಂಡರ್ ಬರ್ತೈತಿ. ಆದ್ರೆ ಅಲ್ಲಿ ಹೆಂಗೆ ಮದುವೆ ಆದ್ರೆ ಇವರು ಹೆಂಗೆ ಫೇಕ್ ಡಾಕ್ಯುಮೆಂಟ್ ರೆಡಿ ಆಗ್ತಾವೆ? ಇವು ಇದು ಇಂಟೆನ್ಷನ್ ಏನು ತೋರಿಸ್ತೈತಿ? ಇದು ಲವ್ ಜಿಹಾದ್ ತೋರಿಸ್ತೈತಿ, ಏನು ತೋರಿಸ್ತೈತಿ?
ಮುಕಳೆಪ್ಪ ದಂಪತಿ ವಿರುದ್ಧ ದೂರು ದಾಖಲಾಗ್ತಾ ಇದ್ದಂತೆ ಗಂಡ ಹೆಂಡತಿ ಇಬ್ಬರನ್ನು ಕೂಡ ಪೊಲೀಸ್ ಸ್ಟೇಷನ್ಗೆ ಕರೆಸಲಾಗಿತ್ತು. ಈ ವೇಳೆ ಹೇಳಿಕೆ ನೀಡಿದ ದೀಪಿಕಾ, ನಾವಿಬ್ಬರೂ ಪರಸ್ಪರ ಪ್ರೀತಿಸಿಯೇ ಮದುವೆ ಆಗಿರೋದು, ನಾನು ಮುಕಳೆಪ್ಪ ಜೊತೆಗೆ ಬದುಕ್ತೀನಿ ಅಂತ ಹೇಳಿದಾಳಂತೆ. ಬಜರಂಗ ದಳದ ಕಾರ್ಯಕರ್ತರು ದೂರು ನೀಡಿದ್ದು ಬಿಟ್ರೆ ದೀಪಿಕಾ ಮನೆಯವರಾಗ್ಲಿ ಸಂಬಂಧಿಕರಾಗ್ಲಿ ಯಾರೂ ಸಹ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ದೀಪಾ ಹೇಳಿಕೆ ನೀಡಿದಾಳಂತೆ. ಮಗಳ ಲವ್ ಮ್ಯಾರೇಜ್ ಬಗ್ಗೆ ಹೆತ್ತವರಾಗ್ಲಿ ಸಂಬಂಧಿಕರಾಗ್ಲಿ ಯಾರೂ ರಿಯಾಕ್ಷನ್ ಕೊಟ್ಟಿಲ್ಲ.
ಅವರು ಮ್ಯಾರೇಜ್ ಸರ್ಟಿಫಿಕೇಟ್ ಒಂದು ಪ್ರೊಡ್ಯೂಸ್ ಮಾಡಿದ್ದಾರೆ. ಅದರಲ್ಲಿ ಬಹುಶಃ ಗಾಯತ್ರಿ ಅಂತ ಒಬ್ಬ ಲೇಡೀಸ್ ಇದ್ದಾರೆ, ಅವ್ರ ಜೊತೆ ರಿಜಿಸ್ಟರ್ ರಿಜಿಸ್ಟರ್ಡ್ ಮ್ಯಾರೇಜ್ ಆಗಿದೆ. ಅದರ ಬಗ್ಗೆ ನಾವೇ ಜಾಸ್ತಿ ಪರಿಶೀಲನೆ ಮಾಡಲಿಲ್ಲ. ಅದು ಎನ್ಕ್ವೈರಿ ಸಬ್ ಇನ್ಸ್ಪೆಕ್ಟರ್ಗೆ ಹಾಕಿದ್ದೀನಿ ಸ ಧಾರವಾಡ ರೂರಲ್ಗೆ. ಸೊ ಅವರು ಮಾಡ್ತಾರೆ. ಸದ್ಯಕ್ಕೆ ನಮಗೆ ಏನೋ ದೂರು ಸಿಗಲಿಲ್ಲ ಹುಡುಗಿಯಿಂದ ಅಥವಾ ಹುಡುಗಿ ಫ್ಯಾಮ್ಲಿಯಿಂದ ಅಥವಾ ಈ ಥರ ಬೇರೆ ಯಾರು ಫ್ಯಾಮಿಲಿ ಮೆಂಬರ್ಸ್ ನಮಗೇನೋ ದೂರು ಕೊಟ್ಟಿಲ್ಲ. ಸೊ ನಮಗೆ ದೂರು ಸಿಕ್ಕರೆ ನಾವೇ ತನಿಖೆ ಮಾಡ್ತೀವಿ.
ಒಟ್ಟಿನಲ್ಲಿ ಇಷ್ಟು ದಿನ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದ್ದಂತ ಜೋಡಿ ಈಗ ಮದುವೆ ವಿಷಯಕ್ಕೆ ಚರ್ಚೆಗೀಡಾಗಿದೆ. ಧರ್ಮ ಮೀರಿ ಮದುವೆ ಆದವರಿಗೆ ಲವ್ ಜಿಹಾದ್ ಆರೋಪ ಸುತ್ತಕೊಂಡಿದ್ದು ಇದೆಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. Manjunath Yadali, news eighteen, Dharwad.
ಅದೇನೋ ಗೊತ್ತಿಲ್ಲ, ಸರ್ಕಾರಿ ಶಾಲೆಗಳು ಅಂದ್ರೆ ಜನಪ್ರತಿನಿಧಿಗಳಿಗೆ ಅದ್ಯಾಕೆಷ್ಟು ಅಸಡ್ಡೆಯೋ ಗೊತ್ತಿಲ್ಲ. ಸರ್ಕಾರಿ ಶಾಲೆ ಕಟ್ಟಡಗಳು ಬಲಿಗಾಗಿ ಬಾಯಿ ತೆರೆದು ಕೂತಿದ್ರೂ ಈತ ಕಣ್ಣಾಯಿಸ್ತಿಲ್ಲ. ಹೀಗಾಗಿನೇ ನ್ಯೂಸ್ ಏಟೀನ್ ಅಖಾಡಕ್ಕಿಳಿದಿದೆ.
ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಆ ದೇವರಿಗೆ ಪ್ರೀತಿ ಅನ್ನುವಂಥ ರೀತಿಯಲ್ಲಿ ಎಷ್ಟರ ಮಟ್ಟಿಗೆ ಹದಗೆಟ್ಟೋಗಿದೆ ಅನ್ನುವಂಥದ್ದು ತೋರಿಸ್ತಾನೆ ಇದ್ವಿ ರಾಜ್ಯದ ಸರ್ಕಾರಿ ಶಾಲೆಗಳ ಪರಿಸ್ಥಿತಿಯನ್ನ.
ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಸ್ಥಿತಿ ಅಧ್ವಾನ.
ಶಿಕ್ಷಣ ಸಚಿವರಾಗಿರುವಂತ ಮಧು ಬಂಗಾರಪ್ಪ ಅವ್ರಿಗೆ ಕಿತ್ತು ಬೀಳ್ತಾ ಇರುವಂತದ್ದು ಶಾಲೆಯ ಕೊಠಡಿಯ ಕಾಂಕ್ರೀಟ್ ಮಕ್ಕಳ ಮೇಲೆ ಬಿದ್ದಿದ್ರೆ ದೊಡ್ಡ ದುರಂತನೇ ಆಗ್ತಾ ಇತ್ತು.
ಬಿರುಕು ಬಿಟ್ಟ ಗೋಡೆ, ಮಕ್ಕಳ ಜೀವಕ್ಕಿಲ್ಲ ರಕ್ಷಣೆ.
ಬಿರುಕು ಬಿಟ್ಟ ಗೋಡೆಗಳು ಸೋರ್ತಾ ಇದಾವೆ ಶಾಲೆಗಳು, ಅಲ್ಲಿ ಯಾವಾಗ ಬೀಳ್ತವೆ ಅನ್ನುವಂಥದ್ದು ಗೊತ್ತಿಲ್ಲ. ಯಾವಾಗ ಈ ಸ್ಥಿತಿಗತಿಗಳು ಸರಿಯಾಗುತ್ತೆ?
ಕಣ್ಣು ಬಿಡದ ಸರ್ಕಾರ, ನ್ಯೂಸ್ ಏಟೀನ್ ಗ್ರೌಂಡ್ ರಿಪೋರ್ಟ್.
ಜನನಾಯಕರೇ ಆಗ್ಲಿ, ಕೋಟಿ ಕೋಟಿ ಕಾಸಿದ್ದವರೇ ಆಗಲಿ, ಎಲ್ಲರಿಗೂ ಸರ್ಕಾರಿ ಕೆಲ್ಸ ಬೇಕು, ಸರ್ಕಾರಿ ಸೌಲಭ್ಯ ಬೇಕು. ಆದ್ರೆ ಸರ್ಕಾರಿ ಶಾಲೆ ಮಾತ್ರ ಬೇಡ. ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡ್ತೀವಿ ಅನ್ನೋ ಸರ್ಕಾರಗಳು ಕೂಡ ಗೂಟದ ಕಾರು ಹತ್ತದ ಮೇಲೆ ಇತ್ತ ಕಣ್ಣೆತ್ತಿಯೂ ನೋಡಲ್ಲ. ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡ್ತೀವಿ, ಬಡವರ ಮಕ್ಕಳ ಭವಿಷ್ಯವನ್ನ ರೂಪಿಸ್ತೀವಿ ಅಂತ ಉದ್ದುದ್ದ ಭಾಷಣ ಬಿಗಿಯೋ ಜನನಾಯಕರು ಇತ್ತ ಕಣ್ಣೆತ್ತಿನೂ ನೋಡಲ್ಲ. ಮಳೆಗಾಲ ಶುರುವಾದ್ರೆ ಎಲ್ಲೆಂದ್ರಲ್ಲಿ ನೀರು ಸೋರುತ್ತೆ, ಬೇಸಿಗೆ ಶುರುವಾದ್ರೆ ಹಾವು ಚೇಳುಗಳು ಕಾಡುತ್ತವೆ. ಬಿರುಕು ಬಿಟ್ಟ ಗೋಡೆ, ಹೆಂಚು ಬೆಂಚು ಇಲ್ಲದ ಶಾಲೆ. ಸರ್ಕಾರಿ ಶಾಲೆಗೆ ಬರೋ ಮಕ್ಕಳು ಜೀವ ಕೈಯಲ್ಲಿ ಹಿಡ್ಕೊಂಡು ಪಾಠ ಕೇಳ್ತಿದ್ದಾರೆ. ಹೀಗಾಗಿ News eighteen Kannada ಅಖಾಡಕ್ಕಿಳಿದಿದೆ.
ಖಂಡಿತವಾಗಿ ನರಕ ಸದೃಶ ಪರಿಸ್ಥಿತಿ ಇರುತ್ತೆ.
ಮಕ್ಕಳ ಜೀವಕ್ಕಿಲ್ವ ಗ್ಯಾರಂಟಿ ಅನ್ನೋ ವಿಶೇಷ ಅಭಿಯಾನದ ಮೂಲಕ ರಾಜ್ಯದ ಮೂಲೆ ಮೂಲೆಯ ಸರ್ಕಾರಿ ಶಾಲೆಗಳ ಸ್ಥಿತಿಗತಿಯನ್ನ ಪ್ರತಿದಿನವೂ ದರ್ಶನ ಮಾಡುತ್ತದೆ.
ಸರ್ಕಾರಿ ಶಾಲೆಗಳ ದುಸ್ಥಿತಿ ಬಗ್ಗೆ ಜಸ್ಟ್ ಮಿಸ್ ಅಂತೆ ಆಕ್ಚುಲಿ ಮಕ್ಕಳು. ಅವ್ರ ಮೇಲ್ ಬಿದ್ದಿದ್ರೆ ಹೇಗಾಗಿರೋಣ.
ಈ ಮೂಲಕ ಅಧಿಕಾರಿಗಳ ಚಳಿ ಬಿಡಿಸೋ ಕೆಲಸ ಮಾಡ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು ಎರಡ್ ಸಾವಿರದ ನಾಲ್ಕುನೂರ ಹದಿನೈದು ಸರ್ಕಾರಿ ಶಾಲೆಗಳಿವೆ. ಅದರಲ್ಲಿ ಸುಮಾರು ನೂರಿಪ್ಪತ್ತೊಂದು ಶಾಲೆಗಳ ಸ್ಥಿತಿ ಅಧೋಗತಿಗೆ ಬಂದು ನಿಂತಿದೆ. ಮೂಲಭೂತ ಸೌಕರ್ಯ ಅನ್ನೋದೇ ಮರೀಚಿಕೆಯಾಗಿದ್ದು, ಇಲ್ಲಿನ ಸಮಸ್ಯೆ ಕೇಳೋರೇ ಇಲ್ಲ. ಬಡವರ ಮಕ್ಕಳ ಉದ್ಧಾರ ಮಾಡ್ತೀವಿ ಅನ್ನೋ ನಾಯಕರು ಇತ್ತ ಕಣ್ಣೆತ್ತಿಯೂ ನೋಡ್ತಿಲ್ಲ.
ಅದು ಕೂಡ ಈಗ ನಾವು ಒಂದೊಂದು ಕೇಸಲ್ಲಿ ನಾವು ಜನರಲ್ ಆಗಿ ಒಂದು ಅದರಲ್ಲಿ ಡಿಸಿಷನ್ ತಗೊಳಕ್ಕೆ ಆಗಲ್ಲ, ಪ್ರತಿಯೊಂದು ಕೇಸ್ ಟು ಕೇಸ್ ಡಿಸೈಡ್ ಮಾಡಬೇಕಾಗುತ್ತೆ. ಸೊ ಈಗ ಎಲ್ಲ ತಾಲೂಕುಗಳನ್ನು ವಿಸಿಟ್ ಮಾಡುವಾಗ ಅದೇ ಡೈರೆಕ್ಷನ್ ಕೊಡ್ತಾ ಇದ್ದೀವಿ ನಾವು. ನಾವು ಒಂದು ಪಟ್ಟಿಯನ್ನು ರೆಡಿ ಮಾಡ್ತಾ ಇದ್ದೀವಿ. ಈಗಾಗಲೇ ಇಲಾಖೆಯಿಂದ ಪಟ್ಟಿಯನ್ನು ತಗೊಂಡು ನಮ್ಮ ಇಂಜಿನಿಯರಿಂಗ್ ಇಲಾಖೆಯ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಸಪೋರ್ಟ್ ತಗೊಂಡು ನಾವು ಅದನ್ನು ಪ್ರತಿ ಕೇಸ್ ಟು ಕೇಸನ್ನು ಡಿಫೈನ್ ಮಾಡಿ, ಐಡೆಂಟಿಫೈ ಮಾಡಿ ಅದರಲ್ಲಿ ಆಕ್ಷನ್ ತಗೊಳ್ತೀವಿ.
ಸರ್ಕಾರಿ ಶಾಲೆಗಳಂದ್ರೆ ಜನಪ್ರತಿನಿಧಿಗಳಿಗೆ ಅದ್ಯಾಕಿಷ್ಟು ಅಸಡ್ಡೆಯೋ ಗೊತ್ತಿಲ್ಲ. ಜೀವ ಬಲಿಗಾಗಿ ಶಾಲಾ ಕಟ್ಟಡಗಳು ಬಾಯಿ ತೆರೆದು ಕಾಯ್ತಿದ್ರು ಇತ್ತ ಕಣ್ಣೆತ್ತಿಯೂ ನೋಡೋರಿಲ್ಲ. ವಿಜಯನಗರದ ಹಗರಿ ಬೊಮ್ಮನಹಳ್ಳಿಯ ಹರೇಗೊಂಡನಹಳ್ಳಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿವರೆಗೆ ಇನ್ನೂರ ಹನ್ನೊಂದು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಆದ್ರೆ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು ಕಾಂಕ್ರೀಟ್ ಕಿತ್ತು ಬೀಳ್ತಾ ಇದೆ. ಹೀಗಾಗಿ ಜೀವ ಭಯದಲ್ಲೇ ಮಕ್ಕಳು ಪಾಠ ಕೇಳ್ತಿದ್ದಾರೆ. ಚನ್ನಪಟ್ಟಣದ ಬ್ರಹ್ಮಣೀಪುರ ಗ್ರಾಮದ ಸರ್ಕಾರಿ ಶಾಲೆ ಸ್ಥಿತಿ ಆ ದೇವರಿಗೆ ಪ್ರೀತಿ. ಬಿರುಕು ಬಿಟ್ಟಿರೋ ಗೋಡೆ, ಕಿತ್ತು ಬರ್ತಿರೋ ಸೀಲಿಂಗ್, ಶಾಲಾ ಕಾಂಪೌಂಡ್ ಅಲುಗಾಡ್ತಾ ಇದೆ. ಆದ್ರೂ ಯಾರೂ ಕ್ಯಾರೆ ಅಂತಿಲ್ಲ. ಶೌಚಾಲಯಗಳು ಗಬ್ಬೆದ್ದು ನಾರ್ತಿದ್ದು ಶಾಲಾ ಆವರಣದಲ್ಲಿ ಸ್ವಚ್ಛತೆ ಅನ್ನೋದೇ ಮರೀಚಿಕೆಯಾಗಿದೆ.
ಸರ್ಕಾರಿ ಶಾಲೆಗಳ ದುಸ್ಥಿತಿ ಬಗ್ಗೆ ನ್ಯೂಸ್ ಏಟೀನ್ ನಿರಂತರವಾಗಿ ಅಭಿಯಾನವನ್ನ ಮಾಡ್ತಾ ಇದೆ. ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ದಯವಿಟ್ಟು ನಮ್ಗೊಂದು ಗ್ಯಾರಂಟಿ ಕೊಡಿ.
ಇವತ್ತಿಗೂ ಕೂಡ ಮಣ್ಣಿನ ಗೋಡೆಯ ಶಾಲೆಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಾರಾಜಿಸ್ತವೆ.
ತೋರಿಸ್ತಾ ಇದೀವಿ ನೋಡಿ ಯಾವ ರೀತಿಯಾಗೆಲ್ಲ ಬಿದ್ದಿದೆ.
News eighteen mega ಅಭಿಯಾನ, ಎಚ್ಚೆತ್ತುಕೊಂಡ ಸರ್ಕಾರ.
ಪರಿಹಾರ ಯಾವಾಗಂತೆ ಅಂತ.
ವಿದ್ಯಾರ್ಥಿಗಳು ದೀವನ್ನ ಒಂದು ಕೈಯಲ್ಲಿ ಹಿಡ್ಕೊಂಡು ತರಗತಿಗೆ ಬರ್ಬೇಕಾದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು.
ಇವತ್ತು ಸಿಎಂ ತವರು ಜಿಲ್ಲೆಗೆ ಹೋಗೋಣ. ಸಿಎಂ ತವರು ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳ ದುಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ತೋರಿಸ್ತೀವಿ.
ಶಾಲೆ ಸ್ಥಿತಿ ನೋಡಿದ್ರೆ ನಮಗೆ ಬಹಳ ದುಃಖ ಆಗ್ತಾ ಇದೆ.
ನೀವು ದೃಶ್ಯದಲ್ಲೂ ಸಹ ನೋಡ್ತಾ ಇರ್ಬೋದು, ಇದು ನಂಜನಗೂಡು ಹೃದಯ ಭಾಗದಲ್ಲಿರುವಂತಹ ಶಾಲೆಯ ದೃಶ್ಯ ಅಂತ.
ಅಧಿಕಾರಿಗಳು ಫುಲ್ ಅಲರ್ಟ್. ಇಂಪ್ಯಾಕ್ಟ್ ಅಂದ್ರೆ ನ್ಯೂಸ್ ಏಟೀನ್.
ದನ ಕರುಗಳು, ಕುರಿಗಳು, ಮೇಕೆಗಳನ್ನೆಲ್ಲ ಮೇಯಿಸ್ತಾರೆ.
ಸರ್ಕಾರಿ ಶಾಲೆಗಳ ಅಧ್ವಾನದ ಬಗ್ಗೆ news eighteen Kannada mega ground report ಅನ್ನ ಮಾಡ್ತಾ ಇದೆ.
ಮತ್ತೊಂದು ಕಡೆ compound ಕೂಡ ಸರಿ ಇಲ್ಲ. ಸಂಜೆ ವೇಳೆ ಆದ್ರೆ ಪುಂ
ನಿತ್ಯವೂ ಹತ್ತಾರು ಸರ್ಕಾರಿ ಶಾಲೆಗಳ ಕಣ್ಣೀರ ಕಥೆಯನ್ನ ತೆರೆದಿಡ್ತಾ ಇದೆ. ಇದರಿಂದ ಎಚ್ಚೆತ್ತ ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ದಾರೆ. ಕಲಬುರಗಿಯ ಎಂಎಸ್ಕೆ ಮಿಲ್ನಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಸಮಸ್ಯೆಗಳ ಆಗರವೇ ತುಂಬಿತ್ತು. ಸೋರ್ತಿದ್ದ ಶಾಲೆ, ಬಿರುಕು ಬಿಟ್ಟ ಕಟ್ಟಡ, ಕಾಂಪೌಂಡ್ ಕೂಡ ಇಲ್ಲದೆ ಇದ್ದಿದ್ರಿಂದ ಅನೈತಿಕ ಚಟುವಟಿಕೆಗಳ ತಾಣವಾಗಿತ್ತು. ಈ ಬಗ್ಗೆ ಸುದ್ದಿ ಬಿತ್ತರಿಸುತ್ತಿದ್ದಂತೆ ಓಡೋಡಿ ಬಂದ ಶಾಸಕ ಅಲ್ಲಮ ಪ್ರಭು ಪಾಟೀಲ್ ಶಾಲಾ ದುಸ್ಥಿತಿಗೆ ಆರು ಲಕ್ಷ ಬಿಡುಗಡೆ ಮಾಡಿದ್ರು. ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಸರ್ಕಾರಿ ಶಾಲಾ ಮಕ್ಕಳಿಗೆ ಶೂ ಸಾಕ್ಸ್ ಭಾಗ್ಯವೇ ಸಿಕ್ಕಿರ್ಲಿಲ್ಲ. ದಸರಾ ರಜೆ ಬಂದ್ರೂ ಮಕ್ಕಳ ಕಾಲಿಗೆ ಶೂ ಬಂದಿರಲಿಲ್ಲ. ಈ ಬಗ್ಗೆ News eighteen Kannada ವರದಿ ಮಾಡ್ತಾ ಇದ್ದಂತೆ ಒಂದೇ ದಿನದಲ್ಲಿ ಮಕ್ಕಳಿಗೆ ಶೂ ಸಾಕ್ಸ್ ವಿತರಣೆ ಮಾಡಿದ್ದಾರೆ. ಹೀಗಾಗಿ ನ್ಯೂಸ್ ಏಟೀನ್ಗೆ ವಿದ್ಯಾರ್ಥಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ. ಬೀದರ್ ನಗರದ ಮೈಲೂರಿನ ಸರ್ಕಾರಿ ಶಾಲೆಯಲ್ಲಿ ಕಟ್ಟಡ ಇಲ್ಲದ ಕಾರಣ ಶಿಫ್ಟ್ ವೈಸ್ ಪಾಠ ಮಾಡ್ತಾ ಇದ್ರು. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಕನ್ನಡ ಶಾಲೆ ನಡೆಸ್ತಾ ಇದ್ರೆ ಮಧ್ಯಾಹ್ನದಿಂದ ಸಂಜೆವರೆಗೆ ಉರ್ದು ತರಗತಿ ನಡೀತಿದ್ವು. ಈ ಬಗ್ಗೆ ನಿಮ್ಮ News eighteen Kannada ವರದಿ ಮಾಡ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ತಿದ್ದಾರೆ. ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ ಬಿಇಒ ಸಮಸ್ಯೆ ಬಗೆಹರಿಸೋ ಭರವಸೆ ನೀಡಿದ್ದಾರೆ.
ಪ್ರತಿ ಸಲ ನಮ್ಮ ಸಿ ಆರ್ ಪಿ ಅವರಿಗೆ ಮತ್ತು ಸಂಬಂಧಪಟ್ಟಂತ ಶಾಲೆ ಮುಖ್ಯಗುರುಗಳಿಗೆ ಹೇಳ್ತೇವೆ ಸರ್, ಹೇಳ್ತೇವೆ, ಅವರು ಮಾಡಬೇಕು ಅದು. ಯಾಕಂದ್ರೆ ಬಹುಶಃ ಕಂಟಿನ್ಯೂಸ್ ಮಳೆ ಒಂದು ಇದೆಯಲ್ಲ ಸರ್, ಅದಕ್ಕಾಗಿ ಆಗ್ತದೆ. ಬಹುಶಃ ನಾವು ಆದಷ್ಟು ಬೇಗ ಅದನ್ನು ಇದು ಮಾಡ್ತೇವೆ.
ತುಮಕೂರು ಜಿಲ್ಲೆಯ ಕೊರಟಗೆರೆಯ ಬೆಳಧರ ಸರ್ಕಾರಿ ಶಾಲೆಯಲ್ಲಿ ಹತ್ತಾರು ಸಮಸ್ಯೆಗಳಿದ್ವು. ಶಾಲೆಯ ಮುಂದೆ ಸರಿಯಾದ ಕಾಂಪೌಂಡ್ ಕೂಡ ಇರಲಿಲ್ಲ. ಈ ಬಗ್ಗೆ ನಮ್ಮೂರಲ್ಲಿ ನ್ಯೂಸ್ ಏಟೀನ್ ಅನ್ನೋ ವಿಶೇಷ ವರದಿ ಪ್ರಸಾರ ಮಾಡ್ತಾ ಇದ್ದಂತೆ ಸಿಎಂ ಕಚೇರಿಯಿಂದಲೇ ಸ್ಪಂದನೆ ಸಿಕ್ಕಿದೆ. ಶಾಲೆಯ ವಸ್ತುಸ್ಥಿತಿ ಬಗ್ಗೆ ಡಿಡಿಪಿಐ ಹಾಗೂ ಬಿಇಒ ಬಳಿ ಮಾಹಿತಿ ಪಡ್ಕೊಂಡಿದ್ದಾರೆ. ಒಟ್ನಲ್ಲಿ ರಾಜ್ಯದಲ್ಲಿರೋ ಸರ್ಕಾರಿ ಶಾಲೆಗಳ ದುಸ್ಥಿತಿ ಬಗ್ಗೆ ನಿಮ್ಮ ನ್ಯೂಸ್ ಏಟೀನ್ ನಿರಂತರ ವರದಿಯನ್ನ ಪ್ರಸಾರ ಮಾಡ್ತಾ ಇದೆ. ಬಡ ಮಕ್ಕಳ ಸಂಕಷ್ಟಕ್ಕೆ News eighteen Kannada ಧ್ವನಿಯಾಗೋ ಕೆಲಸ ಮಾಡ್ತಿದೆ. Bureau report, news eighteen.